ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದ ವೈಭವ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ಶ್ರೀ ಕ್ಷೇತ್ರ dharmasthala ದ ಲಕ್ಷ ದೀಪೋತ್ಸವದ ಕೊನೆಯ ದಿನ. ಇವತ್ತು ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನವನ್ನು ಬಹಳ ದೇವಸ್ಥಾನದ ಅಂದವನ್ನು ಮತ್ತಷ್ಟು ಹೆಚ್ಚಿಸಿರುವಂಥದ್ದು ಬೆಂಗಳೂರಿನ ಡೆಕೋರೇಟರ್ಸ್ ಮುರಳಿ ಇರ್ಬೋದು, ರಾಮು ಅವರ ತಂಡ ಇರ್ಬೋದು, ಅವರೆಲ್ಲರೂ ಸೇರಿಕೊಂಡು ಈ ಒಂದು ದೇವಸ್ಥಾನದ ಮುಂಭಾಗವನ್ನು ಬಹಳ ಅದ್ಭುತವಾಗಿ ಚಿತ್ರಣ ಚಿತ್ರಿಸಿದ್ದಾರೆ. ಅದರ ಜೊತೆಗೆ ಶಿವನನ್ನು ಬಹಳ ಜಟಾಧಾರಿ ಶಿವನನ್ನು ಕೂರಿಸಿರುವಂಥದ್ದು, ಮೇಲ್ಭಾಗದಲ್ಲಿ ಕನ್ನಡದ ಧ್ವಜವನ್ನು ಹಾರಿಸಿದ್ದಾರೆ, ಅದರ ಕೆಳಭಾಗದಲ್ಲಿ ಶಿವ, ಅದರ ಕೆಳಗಡೆ ಕೆಳಭಾಗದಲ್ಲಿ ಶಿವ ಪಾರ್ವತಿಯನ್ನು ಕುಳ್ಳಿರಿಸಿ ಅಲ್ಲಿಯೂ ಕೂಡ ಬಹಳ ವಿಶೇಷವಾದಂತಹ ಒಂದು ಡೆಕೋರೇಟ್ ಮಾಡಿದ್ದಾರೆ. ಅದರ ಜೊತೆಗೆ ಎರಡೂ ಕಡೆಯೂ ಕೂಡ ಆನೆ ಸೊಂಡಿಲನ್ನು ಎತ್ತಿ ನಿಂತಿರುವಂಥದ್ದು, ಅದು ಒಂದು ರೀತಿಯಲ್ಲಿ ಸ್ವಾಗತಕ್ಕೆ ಸಜ್ಜಾಗಿ ನಿಂತಿರುವಂತಹ ರೀತಿಯಲ್ಲಿ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಅದರ ಜೊತೆಗೆ ಕೆಳಗಡೆ ಇಳಿಬಿಟ್ಟಂತಹ ಹೂವಿನ ಅಲ್ಲೂ ಕೂಡ ಶಿವಲಿಂಗವನ್ನು ಕೆತ್ತುವಂಥದ್ದು, ಆ ಕೈಯಲ್ಲಿ ಹಿಡಿದುವಂಥ ದೀಪದ ರೀತಿಯಲ್ಲೂ ಕೂಡ ಒಂದು ಚಿತ್ರಣವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಬಹಳ ವಿಶೇಷವಾಗಿ ಸುಮಾರು ಇಪ್ಪತ್ತೈದರಿಂದ ಐವತ್ತು ಲಕ್ಷದಷ್ಟು ಖರ್ಚು ಮಾಡಿಕೊಂಡು ಈ ಒಂದು ಅಲಂಕಾರವನ್ನು ಮಾಡ್ತಾರೆ. ಅದರ ಜೊತೆಗೆ ತಾವು ನಿಜವಾಗ್ಯೂ ಮಂಜುನಾಥನಿಂದಲೇ ಬೆಳೆದಿದ್ದು ಅನ್ನುವಂಥದ್ದನ್ನು ಹೇಳ್ತಾರೆ. ಬನ್ನಿ ಒಳಭಾಗದ ಚಿತ್ರಣವನ್ನು ನೋಡೋಣ. ಅದರ ಜೊತೆಗೆ ಈ ಒಂದು ಡೆಕೋರೇಟರ್ಸ್ ಏನು ಹೇಳ್ತಾರೆ, ಅದರ ಜೊತೆಗೆ ಇಲ್ಲಿಯ ಪಾರಪತಿಗಾರರು ಏನು ಹೇಳ್ತಾರೆ ಕೇಳುವ. ಶ್ರೀ ಕ್ಷೇತ್ರ dharmasthala ದ ಕ್ಷೇತ್ರದ ಎದುರು ಭಾಗದ ಅಲಂಕಾರವನ್ನು ನೋಡಿದ್ರಿ, ಇದೀಗ ಒಳಭಾಗದ ಅಲಂಕಾರವನ್ನು ತಾವು ನೋಡ್ತಾ ಇದ್ರಿ. ಈ ಅಲಂಕಾರವನ್ನು ಮಾಡಿದಂಥ ತಂಡದವರು ಈಗ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಮುರಳಿ ಅಂತ.
ಓಕೆ, ಎಷ್ಟು ಜನರ ಟೀಮ್ ಸರ್ ಇದು?
ಹೌದು,
ಎಷ್ಟು ಹೀಗೆ ಮಾಡಬೇಕು ಅಂತ ಏನಿದು?
ಹೀಗೆ ಮಾಡಬೇಕು ಅಂತಲ್ಲ, ಚೆನ್ನಾಗಿ ಮಾಡಬೇಕು ಅನ್ನೋದಷ್ಟೇ.
ಓಕೆ
ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಯಾರು ನಮ್ಗೆ ಹೇಳಲ್ಲ. ನಮ್ಗೆ ಏನು ಅನ್ಸುತ್ತೋ ಚೆನ್ನಾಗಿ ಮಾಡಬೇಕು ಅಂತ ಪ್ರತಿ ವರ್ಷ ಒಂದೊಂದು ಇದನ್ನ ಇಟ್ಕೊಂಡು, ಕಾನ್ಸೆಪ್ಟ್ ಇಟ್ಕೊಂಡು ಚೆನ್ನಾಗಿ ಮಾಡಬೇಕು, ಇನ್ನೂ ಚೆನ್ನಾಗಿ ಉಪ ಒಂದು ವರ್ಷ ಮಾಡ್ತೀವಿ, ಮತ್ತೆ ಇನ್ನೊಂದು ವರ್ಷ ಇನ್ನೂ ಚೆನ್ನಾಗಿ ಮಾಡಬೇಕು ಅನ್ನೋ ಇದರಲ್ಲಿ ಪ್ರತಿ ವರ್ಷ ಮಾಡ್ಕೊಂಡು ಮಾಡ್ಕೊಂಡು ಪ್ರತಿ ಸಣ್ಣದ್ರಲ್ಲಿ ನಾವು ಬ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಬರೀ ನೇಮ್ ಬೋರ್ಡ್ ಕಟ್ತಿದ್ದೋ ಗೇಟ್ ಹತ್ರ ಫಸ್ಟು. ಇವಾಗ ಅದಾದಮೇಲೆ ಒಳಗಡೆ ಬಂದೋ, ಇಲ್ಲಿ ಒಳಗಡೆ ಒಂದೊಂದೇ ಒಂದೊಂದೇ ಮಾಡ್ತಾ ಇದು ಒಂದೊಂದು ಒಂದೊಂದು ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ ಹೊರತು ಕಮ್ಮಿ ಆಗ್ತಾ ಇಲ್ಲ.
ಓಕೆ, ನೀವು ಸೇವೆ ಅಂತ ಆರಂಭ ಮಾಡಿದ್ದೀರಿ ಸರ್. ಆರಂಭದಲ್ಲಿ ನೇಮ್ ಬೋರ್ಡ್ ಕಟ್ಟುವಾಗಿನಿಂದ ಇವತ್ತಿನ ತನಕ ಬದುಕು ಹೇಗೆ ಮಂಜುನಾಥನಿಂದಾಗಿ ಬದಲಾಯಿತು?
ಚೆನ್ನಾಗಿದೆ. ನೇಮ್ ಬೋರ್ಡ್ ಕಟ್ತಿದ್ದಾಗ ಏನ್ರಲ್ಲಿ ಬರ್ತಿದ್ದೋ ಬಸ್ಸಲ್ಲಿ, ಇವತ್ತು ನಾವು ಬರೋ ಥರ ಮಾಡಿದ್ದಾರೆ.
ಒಂದು ಗಾಡಿ ಕಾರ್ ಮಾಡ್ಕೊಂಡಿದ್ದೀವಿ.
ಹಂಗಾಗಿ ಮಾಡ್ದ ನಡೆಸ್ತಾ ಇದ್ದೀವಿ. ಚೆನ್ನಾಗಿ ಇಟ್ಟಿದ್ದಾನೆ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ದೇವರ ಆಶೀರ್ವಾದ ಚೆನ್ನಾಗಿದೆ, ದೇವರ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ, ವರ್ಷ ವರ್ಷ ಬೆಳಿತೀವಿ, ಚೆನ್ನಾಗಿದ್ದೀವಿ. ಸೊ
ಓಕೆ ಸರ್, ನಿಮ್ಮ ಫುಲ್ ಟೀಮ್ ಎಲ್ಲಿ ಅದು ಸರ್?
ಬೆಂಗಳೂರದೇ ಎಲ್ಲ.
ಎಲ್ಲಿ ಎಲ್ಲೆಲ್ಲಿಂದ?
ಬೆಂಗಳೂರು ಅಂದರೆ ಎಲ್ಲ ಬೆಂಗಳೂರು ಪ್ರಾಪರ್ ಎಲ್ಲ, ಎಲ್ಲ ಹಳ್ಳಿಯಿಂದ ಬಂದು ಬೆಂಗಳೂರಲ್ಲಿ ಸೇರ್ಕೊಂಡು ಡೆಕೋರೇಷನ್ಗೆ ಅಂತ ಒಂದೊಂದು ಲೈನಲ್ಲಿ ಇರೋರೆಲ್ಲ ಸೇರ್ಕೊಂಡು ಡೆಕೋರೇಷನ್, ನಮ್ಮ ಬೆಂಗಳೂರು ಡೆಕೋರೇಷನ್ ಟೀಮ್ ಅವರೆಲ್ಲ ಸೇರಿ ಮಾಡ್ತೀವಿ. ಒಬ್ರದ್ದು ಅಂತ ಇದರಲ್ಲಿ ಇದಿಲ್ಲ ಎಲ್ಲರೂ. ಆದರೆ ಮೇಯ್ನ್ ಮೇಯ್ನ್ ಅಂತ ಒಬ್ಬ ಒಂದು ನಾಲ್ಕೈದು ಜನ ನಿಂತ್ಕೊಂಡು ಮುಂದೆ, ಆದರೆ ಒಬ್ಬರೇ ನಿಂತ್ಕೊಂಡು ಮಾಡೋಕ್ಕಾಗಲ್ಲ, ಮೂರು ನಾಲ್ಕು ಜನ ನಿಂತ್ಕೊಂಡು ಅವ್ರ ಹೆಲ್ಪ್ ತಗೊಂಡು ಎಲ್ಲರ ಹೆಲ್ಪ್ ತಗೊಂಡೇ ಮಾಡೋಕ್ಕಾಗೋದು, ಮಾಡ್ತಾಯಿದ್ದೀವಿ. ಹಾಗಾಗಿ ಅವಾಗಿಂದ ನಡ್ಸ್ಕೊಂಡು ಬರ್ತಾಯಿದ್ದು ದಿನೇ ದಿನೇ ಜಾಸ್ತಿ ಆಗ್ತಾಯಿದೆ ಅಂತ ಕಮ್ಮಿ ಆಗ್ತಾಯಿಲ್ಲ.
ಓಕೆ, ಪ್ರತಿ ವರ್ಷ ಹೊಸ ಹೊಸ ಕಾನ್ಸೆಪ್ಟ್ಗಳನ್ನು ಮಾಡ್ತೀರಿ, ಹೊಸ ಹೊಸ ರೀತಿಯಲ್ಲಿ. ಎಷ್ಟು ಹೂಗಳು ಇಲ್ಲಿ ಬಳಕೆ ಆದ್ದೀಗ?
ಎಷ್ಟು ಹೂಗಳು ಅಂತ ಹೇಳೋಕ್ಕಲ್ಲ, ಎಷ್ಟು ಲಕ್ಷದ ಹೂವು ಮಿನಿಮಮ್ ಅಂದರೆ ಇಲ್ಲಿ ನಾವು ಇವಾಗ ಡೆಕೋರೇಷನ್ ಮಾಡೋದು ಒಂದು ಇಪ್ಪತ್ತೈದು ಲಕ್ಷದ ಮೇಲೆ.
ಹಾಂ, ಲಕ್ಷದ್ದು ಎಷ್ಟು?
ನಾವು ಬೇರೆ ಕಡೆ ಮಾಡ್ತೀವಿ ಅಂದರೆ ಇಪ್ಪತ್ತೈದರಿಂದ ಐವತ್ತು ಲಕ್ಷದವರೆಗೂ ಚಾರ್ಜ್ ಮಾಡ್ಬೇಕು, ಅಷ್ಟು ಡೆಕೋರೇಷನ್ ಮಾಡಿರ್ತೀವಿ ನಾವು.
ಅಷ್ಟು ಐವತ್ತು ಇಪ್ಪತ್ತೈದು ಲಕ್ಷದ ಮೇಲ್ಗಡೆದು ನೀವು
ಹೌದು, ಹಾಂ, ಡೆಕೋರೇಷನ್
ಹೌದು, ಅಷ್ಟು
ಡೆಕೋರೇಷನ್ ಮಾಡಿದ್ರಿ,
ಮಾಡಿ ಮಾಡಿರ್ತೀವಿ.
ಖರ್ಚಾಗುತ್ತೆ.
ಅಷ್ಟು ಖರ್ಚಾಗುತ್ತೆ.
ಹೌದು,
ಸರ್, ಯಾವ ಯಾವ ಹೂ ಬಳಕೆ ಮಾಡಿದಿರಿ?
ತುಂಬ ಹೂವು ಮಾಡಿದ್ದೀವಿ, ಕಾಸ್ಟ್ಲಿ ಹೂವಿಂದ ಪ್ರತಿ.
ಅವ್ರ ಹೆಸರು ಒಂದು ಏಳು ಎಂಟು ಹೆಸರು ಹೇಳೋಣ.
ಇವಾಗ ಹೊರಗಡೆ ಹೂವು ಯೂಸ್ ಮಾಡಿರೋದೆಲ್ಲ ಶಾವಂತಿ, ಮಲ್ಲಿಗೆ ಆ ಥರ ಯೂಸ್ ಮಾಡಿದ್ದೀವಿ. ಒಳಗಡೆ ಯೂಸ್ ಯೂಸ್ ಮಾಡಿರೋದೆಲ್ಲ ಒಳ್ಳೆ ಎಲಿಕೋನಿಯಾ, ಆಂಥೋರಿಯಮು, ಆರ್ಕಿಡ್ಸು, ರೋಜಸ್ಸು, ಕ್ರಿಸಾಂತಮಮ್ಮು, ಆ ಥರ ಎಲ್ಲ ಕಾರ್ನೇಷನ್ನು ಎಲ್ಲ ಪ್ರತಿಯೊಂದು ಜಿಪ್ಸೋಫಿಲಿಯಾ ಪ್ರತಿಯೊಂದು ಯೂಸ್ ಮಾಡಿದ್ದೀವಿ.
ಹ್ಞೂ
ಇಲ್ಲೇ ನೋಡಿ ಎಷ್ಟು ಎಂತೆಂಥ ಹೂವು ಇದೆ, ಕಲರ್ಫುಲ್ ಹೂವು ಅದು.
ಹೂವು ಹೂವು ಹೆಸರು ನೂರು ಇರುತ್ತೆ ಸರ್.
ಈಗ ಹಣ್ಣು ಕೂಡ ಬಳಕೆ ಮಾಡಿದಿರಿ.
ಹೌದು
ಕಳೆದ ವರ್ಷನೇನೋ ಫುಲ್ಲು ನೀವು ಹಣ್ಣಲ್ಲೇ ಮಾಡಿದ್ರಿ, ಈ ವರ್ಷ ಹಣ್ಣು ಬಳಕೆ ಮಾಡಿದ್ರಿ.
ಹೌದು, ಹಣ್ಣು ಮಾಡಿದ್ದು ಹೋದ ಸರಿ, ಆದರೆ ಹೋದ ಸರಿಗಿಂತ ಈ ಸರಿ ಬೇರೆ ಡಿಸೈನ್ ಮಾಡಿದ್ದೀವಿ.
ಬೇರೆ
ಹಣ್ಣು ಫ್ಲವರ್ಸು ಫುಲ್ಲು ಇದು ಮಾಡಿದ್ದೀವಿ.
ಫ್ರಂಟ್ ಮೂರು ಡೆಕೋರೇಷನ್ ಸರ್, ಆ ಒಂದು ಶಿವನ ಮೂರ್ತಿ, ಅದರ ಬಗ್ಗೆ ಏನು ಹೇಳ್ತೀರಿ?
ಶಿವನ್ದೇನಿಲ್ಲ, ಈಶ ಈಶನ ಪ್ರತಿ ವರ್ಷ ಒಂದೊಂದು ಕುಂಡಿಸ್ತೀವಿ, ನೋಡಿದ್ದೀರಾ ಅನ್ಸುತ್ತೆ.
ಹಾಂ,
ಈ ಸರಿ ಮೇಲ್ಗಡೆ ಈಶನ್ ಕುಣಿಸಿ ಆ ಕಡೆ ಈ ಕಡೆ ಅದು ಆನೆ ಸ್ವಾಗತ ಮಾಡೋ ಥರ, ಆ ಈಶನ್ ಕೆಳಗಡೆ ಶಿವ ಪಾರ್ವತಿನ ಕುಣಿಸಿ ಅದಕ್ಕೆ ಆನೆಗಳು ಗಣೇಶನ್ ಇದು ಆ ಥರ ಮಾಡಿದ್ದೀವಿ.
ಅವ್ರ ಅವ್ರ ಮಕ್ಕಳು ಇರೋದು
ಆ ಥರ ಮಾಡಿ.
ಹೌದು,
ಓಕೆ, ಎಷ್ಟು ಜನರ ಟೀಮ್?
ಟೋಟಲ್ ಇನ್ನೂರೈವತ್ತರಿಂದ ಮುನ್ನೂರು ಜನ ಇರ್ತೀವಿ. ಪ್ಲಸ್ ಇಲ್ಲಿಗೆ ಬರೋದಕ್ಕೆ ಮುಂಚೆ ಬೆಂಗಳೂರಲ್ಲೇ ಒಂದು ಇಪ್ಪತ್ತು ದಿನದಿಂದ ತಯಾರಿ ಆಗಿರುತ್ತೆ ಅದು.
ಇನ್ನೂರು ಮುನ್ನೂರು
ಓಕೆ
ಅಲ್ಲೆಲ್ಲ ಕೆಲಸ ಮಾಡ್ಕೊಂಡು ರೆಡಿ ಮಾಡ್ಕೊಂಡು ತಂದು ಇಲ್ಲಿ ಹೂವು ಮಾತ್ರ ಇಲ್ಲಿ ಮೆತ್ತತೀವಿ ನಾವು.
ಸರ್, ಇದು ಮಾಡ್ಬೇಕಂದ್ರೆ ಒಂದು ತಿಂಗಳಿಂದ ಪ್ರಯತ್ನ ಇರುತ್ತೆ ಇದು.
ಹಾಂ,
ಸರ್,
ಈ ಇದು ನಾವು ಈ ಡೆಕೋರೇಷನ್ ಮಾಡ್ಬೇಕಂದ್ರೆ ನಾವು ಒಂದು ತಿಂಗಳಿಂದನೇ ಪ್ಲ್ಯಾನ್ ಮಾಡಿ ಎಲ್ಲ ಎಲ್ಲರೂ ಸೇರಿ, ಅಂದರೆ ಇದಕ್ಕೆ ಮೇನ್ ಮೇನ್ ಯಾರು ಎಲ್ಲರೂ ಸೇರಿ ಈ ಒಂದು ತಿಂಗಳಿಂದ ನಾವು ಇದು ಮಾಡೋದು, ಪ್ರಿಪ್ರೇಷನ್ ಮಾಡೋದು. ಸೊ ಈ ಥರ ಇಲ್ಲಿ ಬಂದು ನಾವು ತ್ರೀ ಡೇಸ್ ಮುಂಚೆನೇ ಬಂದು ಇಲ್ಲಿ ಮತ್ತೆ ಕೆಲಸ ಮಾಡಿ ಇದು ಮಾಡೋದು. ಅಲ್ಲಿ ಅಲ್ಲಿ ಬೆಂಗಳೂರಲ್ಲಿ ಅಂದರೆ ಒಂದು ಅಲ್ಲೊಂದು ಐವತ್ತಿಂದ ನೂರು ಜನ ಅಲ್ಲಿ ಕೆಲಸ ಮಾಡ್ತಾರೆ. ಸೊ ಇಲ್ಲಿ ಒಂದು ಮುನ್ನೂರಿಂದ ಮುನ್ನೂರೈವತ್ತು ಜನ ಇಲ್ಲಿ ಬಂದು ನಾವು ಡೆಕೋರೇಷನ್ ಮಾಡೋದು
ಈ ಮಂಜುನಾಥನ ಸನ್ನಿಧಿ ಆರಂಭ ಬರುವಾಗ ಹೇಗಿರ್ತದೆ? ನೀವು ಅಲಂಕಾರ ಮಾಡಿದ ನಂತರ ಅದಕ್ಕೊಂದು ವಿಶೇಷವಾದ ಲುಕ್ ಬರುತ್ತೆ, ಅದನ್ನು ನೋಡಿದಾಗ ಏನನ್ಸುತ್ತೆ?
ಸರ್. ಈಗ ಮಾಡುವಾಗ ಮಾಡಬೇಕಾದಾಗ
ನಾವು ನಾವು ಓನ್ಲಿ ಮಾಡೋರು, ನಾವು ಮಾಡೋರು ನಿಮಗೆ ಗೊತ್ತಿರುತ್ತೆ, ನಿಮ್ಮ ಮೀಡಿಯಾಗೂ ಸಹ ಹೆಂಗೆ ಹೇಳಿರ್ತಾರೆ ಜನ, ಅದು ನಿಮ್ಗೆ ಗೊತ್ತಿರುತ್ತೆ. ನಾವು ಹೇಳೋದ್ಕಿಂತ ಜನ ಹೇಳೋದ್ರಲ್ಲೇ ಇಲ್ಲಿ ರೆಸ್ಪಾನ್ಸ್ ಹೆಂಗಿರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ.
ನಿಮಗೆ ಎಷ್ಟು ತೃಪ್ತಿ ಇದೆ ಸರ್?
ಜನ ಖುಷಿ ಪಟ್ಟರೆ ಅದಕ್ಕಿಂತ ತೃಪ್ತಿ ಇನ್ನೇನಿದೆ? ಅದೇ ತಾನೇ ದೇವರು ಅಂದರೆ ಮೈನ್ ಜನ, ಅದೇ ಖುಷಿ ಪಡಬೇಕು.
ನಿಮ್ಮ ಪೂರ್ತಿ ಹೆಸರು?
ಮುರಳೀಧರ್ ಬಿ ಅಂತ.
ಓಕೆ, ನಿಮ್ಮದು ಸರ್?
ಸರ್, ನನ್ನ ಹೆಸರು ರಾಮು ಅಂತ.
ಓಕೆ. ಇಡೀ ತಂಡ ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಜನರ ತಂಡ ಬಹಳ ವಿಶೇಷವಾಗಿ ಅಲಂಕಾರವನ್ನು ಮಾಡಿದೆ. ಎದುರು ಭಾಗದ ಅಲಂಕಾರವನ್ನು ನೋಡಿದರೆ ಒಳಭಾಗದ ಅಲಂಕಾರವನ್ನು ನೋಡ್ತಾ ಇದ್ರಿ. ಅದ್ರ ಜೊತೆಗೆ ಬಹಳ ಅದ್ಭುತವಾಗಿ ಶ್ರೀ ಕ್ಷೇತ್ರ dharmasthala ದ ಸನ್ನಿಧಿಯನ್ನು ಡೆಕೋರೇಟ್ ಮಾಡಿದ್ದಾರೆ. ಅವರು ಒಂದು ಮಾತನ್ನು ಹೇಳಿದರು, ನಾವು ಆರಂಭದಲ್ಲಿ ನೇಮ್ ಬೋರ್ಡ್ ಕಟ್ಟೋದಕ್ಕೆ ಬರ್ತಾ ಇದ್ವಿ, ಅಲ್ಲಿಂದ ನಮ್ಮನ್ನು ಮಂಜುನಾಥ ಬೆಳೆಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ಇಪ್ಪತ್ತೈದರಿಂದ ಐವತ್ತು ಲಕ್ಷ ರೂಪಾಯಿ, ಅಂದರೆ ಹೊರಗಡೆ ನಾವೇನಾದರೂ ಇದನ್ನೇ ಡೆಕೋರೇಟ್ ಮಾಡೋದಾದ್ರೆ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಅಷ್ಟು ಖರ್ಚು ಮಾಡಬಹುದಾದಷ್ಟು ಪರಿಕರಗಳನ್ನು ಇಲ್ಲಿ ಹಾಕಿ ಡೆಕೋರೇಟ್ ಮಾಡ್ತಾ ಇದ್ದೀವಿ. ಅದು ಮಂಜುನಾಥನಿಗಾಗಿ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾ ಇದ್ದಾರೆ. ಸರಿ ಹೇಳಿ,
ಸರ್, ಇನ್ನೊಂದು ನಾವು ಜೊತೆ ಮತ್ತು ಅನ್ನದಾನ ಸೇವೆನೂ ಮಾಡ್ತಾಯಿದ್ದೀವಿ. ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತೈದು ಸಾವಿರ ಜನಕ್ಕೆ ಇವತ್ತು ಅನ್ನದಾನ ಸೇವೆ ನಡೆಯುತ್ತೆ.
ನಿಮ್ಗೆ ಗೊತ್ತೇ ಇದೆ, ಪ್ರತಿ ವರ್ಷ
ಅದು ನಾವೇ ಮಾಡೋದು.
ಯಾವ ಟೀಮು?
ನಮ್ಮದು ಇದೆ ಬೆಂಗಳೂರು ಟೀಮೇ, ಫ್ಲವರ್ ಡೆಕೋರೇಷನ್ ಟೀಮೇ.
ಇದೇ ಟೀಮೇ ಫ್ಲವರ್ ಡೆಕೋರೇಷನ್ ಟೀಮ್.
ಐದು ನಂಬರ್ ಕೌಂಟ್ರು ಅಂದರೆ ಅವರು ಇನ್ನೊಬ್ರು ಇದ್ದಾರೆ ಮುರಳಿ ಅಂತ ಅವ್ರ ಹೆಸರನ್ನು, ಅವರು ಸೇರಿ ಇದಕ್ಕೆ ಒಂದು ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಜನ ನಾವು ಅನ್ನದಾನ ಸೇವೆ ಇದೆ ಮತ್ತು ಡೆಕೋರೇಷನ್ ನಾವೇ ಮಾಡೋದು. ಪ್ರತಿ ವರ್ಷವೂ ನಾವೇ ಮಾಡ್ತಿರೋದು ಸರ್. ಇನ್ನೊಂದು ಏನಂದರೆ ದೇವರ ಶಕ್ತಿ ಮತ್ತು ದೇವರ ಆಶೀರ್ವಾದ ಇದಿಲ್ಲದೆ ಯಾವುದೂ ಮಾಡೋಕ್ಕಾಗಲ್ಲ. ಆಮೇಲೆ ನಮ್ಮ ಈ ಸಂಸ್ಥೆ ಇದ್ರಲ್ಲ ಲಕ್ಷ್ಮಣ ಸಾರು ಮತ್ತು ತೇಜ ಸರಿಂದ ಅವರು ಅವ್ರ ಕಡೆಯಿಂದ ನಮಗೆ ತುಂಬ ಹೆಲ್ಪ್ ಇದೆ. ಅವ್ರ ಕಡೆ ನಮಗೆಲ್ಲ ಏನು ತೊಂದರೆ ಇಲ್ಲ, ಚೆನ್ನಾಗಿ ಮಾಡ್ಕೊಂಡು ಮಾಡ್ತಾರೆ. ಅವರ ಅವರ ಒಂದು ಇದರಿಂದ ನಮಗೆಲ್ಲ ನಡೆಯುತ್ತೆ, ಸಹಕಾರದಿಂದ ನಡೆಯುತ್ತೆ.
ಸಹಕಾರ ಮೈನ್ ದೇವಸ್ಥಾನದವ್ರ ಸಹಕಾರ ಮುಖ್ಯ ಆಗುತ್ತೆ.
ಸಹಕಾರ ಇಲ್ಲಾಂದ್ರೆ ಆಗಲ್ಲ.
ತುಂಬ ಸಹಕಾರ ಕೊಟ್ಟಿದ್ದಾರೆ.
ಇದು ಇವರ ಮಾತು. ಕೇವಲ ಡೆಕೋರೇಷನ್ ಮಾತ್ರ ಅಲ್ಲಿ ಕೌಂಟ್ ನಂಬರ್ ಕೌಂಟರ್ ನಂಬರ್ ಐದರಲ್ಲಿ ಇವರು ಅನ್ನದಾನ ಸೇವೆಯನ್ನು ಕೂಡ ಇವತ್ತು ಮಾಡಲಿಕ್ಕಿದ್ದಾರೆ.
ಐದು ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ.
ಇಪ್ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರದಷ್ಟು ಜನರಿಗೆ ಅನ್ನದಾನ ಸೇವೆಯನ್ನು ಮಾಡುವಂತಹ ಒಂದು ಕೈಂಕರ್ಯವನ್ನು ಕೂಡ ಕೈಗೊಳ್ತಾ ಇದ್ದಾರೆ. ನಿಮಗೆ ಇನ್ನೂ ಕೂಡ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅಂತ ಹೇಳುತ್ತೆ ಸರ್. ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ನಿಮಗೆ ವಿಶೇಷವಾದಂಥ ಧನ್ಯವಾದ. ನೀವು ನೋಡ್ತಾ ಇದ್ದೀರಿ, ಬಹಳ ಅದ್ಭುತವಾದಂಥ ಡೆಕೋರೇಷನ್ ಮಾಡಿದವರು ಈಗ ನಮ್ಮ ಜೊತೆಗೆ ಮಾತನಾಡಿದ್ದಾರೆ.
ಸ ಸ ರಿ ರಿ ಮ ಮ ಪ ಪ ರಿ ರಿ ಮ ಮ ಪ ಪ ನಿ ನಿ ಮ ಮ ಪ ಪ ನಿ ನಿ ಸ ಸ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ ದ ಪ ಮ ಪ ನಿ ಸ ರಿ ಮ ಗ ರಿ ಸ ನಿ ದ ಪ ಮ ಗ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ನಿ ದ ಪ ಮ ಗ ರಿ ಸ.
ಧರೆ ನಾ.
ಸಾ ಸಾ ಸ ನಿ ನಿ ಸಾ ಸಾ ಸ ರಿ ರಿ ಸಾ ಸಾ.
ನಾವೀಗ ಶ್ರೀ ಕ್ಷೇತ್ರ dharmasthala ದ ದೇವಸ್ಥಾನದ ಒಳಭಾಗದಲ್ಲಿದ್ದೀವಿ. ಒಳಭಾಗದ ಮೇಲ್ಛಾವಣಿಯ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿದೆ. ಮುರಳಿ ಮತ್ತು ತಂಡ, ಅಂದರೆ ಫ್ಲವರ್ ಡೆಕೋರೇಟರ್ಸ್ ತಂಡ ಏನಿದೆ ಬೆಂಗಳೂರಿನವರು, ಅವರು ಆ ತಂಡ ಮಾಡಿರ್ತಕ್ಕಂಥ ವಿಶೇಷವಾದಂಥ ಅಲಂಕಾರ, ಅದಕ್ಕೆ ಬೇರೆ ಬೇರೆ ಒಂದು ಹೂವುಗಳನ್ನು ಬಳಕೆ ಮಾಡಿದ್ದಾರೆ. ಅದರ ಜೊತೆಗೆ ಒಂದು ಹಸಿರು, ಅಂದರೆ ಸಂಪೂರ್ಣವಾದಂಥ ಹಸಿರಿನ ವಾತಾವರಣವನ್ನು ಕ್ರಿಯೇಟ್ ಮಾಡಿದ್ದಾರೆ. ಅದ್ರ ಜೊತೆಗೆ ಹಣ್ಣುಗಳನ್ನು ಬಳಕೆ ಮಾಡಿ ಬಹಳ ವಿಶೇಷವಾದಂಥ ಅಲಂಕಾರವನ್ನು ಮಾಡಿದ್ದಾರೆ. ಈ ಅಲಂಕಾರವನ್ನು ಮಾಡಿದಂತಹ ಈ ಒಂದು ಸೊಬಗನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಕಂಪ್ಲೀಟ್ ಯಾವ ರೀತಿಯಾಗಿ ಅಲಂಕಾರ ಮಾಡಿದ್ದಾರೆ, ಆ ಸೊಬಗೇನಿದೆ ಅವೆಲ್ಲವನ್ನು ಕೂಡ ಈಗ ತಾವು ನೋಡ್ತಾ ಇದ್ದೀರಿ.
ಓಂ ಶ್ರೀ ಮಂಜುನಾಥಾಯ ನಮಃ. dharmasthala ಮಂಜುನಾಥ ಸ್ವಾಮಿಯ ಲಕ್ಷ ದೀಪೋತ್ಸವ ಕಾರ್ತಿಕ ಮಾಸದಲ್ಲಿ ನಡೆಯಲಿಕ್ಕಿದೆ. ಕಾರ್ತಿಕ ಮಾಸದ ಕೊನೆಯ ಐದು ದಿವಸಗಳಲ್ಲಿ ಈ ವಿಶೇಷ ಉತ್ಸವಗಳು, ಪೂಜೆಗಳು ನಡೆಯಲಿಕ್ಕಿದೆ. ಈ ದಿವಸ ಅಂದರೆ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಮಂಜುನಾಥ ಸ್ವಾಮಿಯ ಲಕ್ಷ ದೀಪೋತ್ಸವ ಕೊನೆಯ ದಿನ ಆಗಿರ್ತದೆ. ಈ ದಿವಸ ವಿಶೇಷವಾಗಿ ಬೆಂಗಳೂರಿನ ರಾಮ ರಾಮು ಹಾಗೆ ರಮೇಶ್ ಇವರು ಸೇರಿಕೊಂಡು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕಿಂತ ಐವತ್ತು ಲಕ್ಷದವರೆಗಿನ ಹೂವನ್ನು ವಿಶೇಷ ರೀತಿಯ ಅಲಂಕಾರ ಮಾಡಿ ದೇವಸ್ಥಾನದ ಅಂದವನ್ನೇ ಬದಲಾಯಿಸಿದ್ದಾರೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಈ ಸೇವೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಅವ್ರು ಮಾಡ್ತಾ ಇದ್ದಾರೆ. ನಿಸ್ವಾರ್ಥ ಸೇವೆಯಿಂದ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಈ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಅವರಿಗೂ ಕೂಡ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹಿಸಿದ್ದಾನೆ. ಪ್ರತಿ ವರ್ಷ ವರ್ಷದಿಂದ ವರ್ಷಕ್ಕೆ ಅಲಂಕಾರದ ಒಂದು ರೀತಿಯನ್ನು ಬದಲಾವಣೆ ಮಾಡಿ ಪ್ರತಿ ವರ್ಷ ಬೇರೆ ಬೇರೆ ರೀತಿಯ ಅಲಂಕಾರ ಮಾಡ್ತಾ ಇದ್ದಾರೆ. ಅದು ದೇವಸ್ಥಾನದ ಒಂದು ಚಂದವನ್ನು ಬದಲಾಯಿಸಿದೆ. ಅವರಿಗೆ ಶ್ರೀ ಮಂಜುನಾಥ ಸ್ವಾಮಿ ಕೂಡ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಎಲ್ಲರೂ ಕೂಡ ಅನುಗ್ರಹಿಸಲಿ, ಮುಂದೆಯೂ ಕೂಡ ಇಂಥ ಸೇವೆ ಮಾಡಲಿಕ್ಕೆ ಅವಕಾಶ ಕೊಡಲಿ ಅಂತ ಹೇಳಿ ನಾವು ಅವರ ಸೇವೆಯನ್ನು ಶ್ರೀ ಸ್ವಾಮಿಗೆ ಅರ್ಪಿಸಿದ್ದೇವೆ.
ಅನ್ನಪೂರ್ಣ ಛತ್ರದ ಒಳಭಾಗದಲ್ಲಿರ್ತಕ್ಕಂತಹ ಅನ್ನಪೂರ್ಣೇಶ್ವರಿಗೆ ವಿಶೇಷವಾದಂಥ ಅಲಂಕಾರವನ್ನು ಕೂಡ ಅವರು ಮಾಡಿರುವಂಥದ್ದು. ಬೆಂಗಳೂರಿನ ಡೆಕೋರೇಟರ್ಸ್ ಬಹಳ ವಿಶೇಷವಾದಂಥ ಅಲಂಕಾರದೊಂದಿಗೆ ಈ ಒಂದು ಅನ್ನಪೂರ್ಣೇಶ್ವರಿಯ ಒಳಭಾಗದ ಚಿತ್ರಣವು ಕೂಡ ಸಂಪೂರ್ಣವಾಗಿ ಬದಲಾಗಿದೆ. ಬಹಳಷ್ಟು ಅದ್ಭುತವಾದಂತಹ ರೀತಿಯಲ್ಲಿ ಬಹಳ ವಿಶೇಷವಾದಂತಹ ಹೂವಿನ ಅಲಂಕಾರವನ್ನು ಇಲ್ಲಿ ಮಾಡಲಾಗಿದೆ. ನಿಮಗೆ ನೋಡ್ತಾ ಇರ್ಬೋದು, ಇಲ್ಲಿ ಬಳಕೆ ಮಾಡಲಾಗಿರೋ ಹೂವುಗಳು ಕೂಡ ಬಹಳಷ್ಟು ವಿಭಿನ್ನವಾಗಿದೆ ಮತ್ತು ವಿಶೇಷವಾಗಿದೆ.
ಪ ಪ ಪ ಮ ಮ ಪ ಪ ಪ ರಿ ಮ ಪ ಪ ಪ ಪ ಪ ಪ ಮ ಮ ಪ ಪ ಪ ರಿ ಮ ಪ ಪ ಪ ಸಾ ಸಾ ಸ ನಿ ನಿ ಸಾ ಸಾ ಸ ನಿ ರಿ ಸಾ ಸಾ ಸ ಸಾ ಸಾ ಸ ನಿ ನಿ ಸಾ ಸಾ ಸ ನಿ ರಿ ಸಾ ಸಾ ಸ
ನೀ the ಪ ನೀ the ಪ ಮ ರೇ ಸಾ ನಿ the ಪ ಮ ಗ ರಿ ಪ ಪ ಪ ಮ ಮ ಪ ಪ ಪ ಮ ಪ the ನಿ the ಪ ಮ ಗ ರಿ ಗ ಸ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ the ಪ ಮ ಗ ರಿ ಗ ಸ ನಿ ಸ ರಿ ಮ ಗ ರಿ ರಿ ಮ ಪ ನಿ the ಪ ಮ ಪ ನಿ ಸ ರಿ ಮ ಗ ರಿ ಸ ನಿ the ಪ ಮ ಗ ರಿ ಮ.
ಪ ಪ ಪ ಮ ಮ ಪ ಪ ಪ ಮ ಪ ದ ನಿ ದ ಪ ಮ ಗ ರಿ ಗ ಸಾ ರಿ ಮ ಪ ಪ ಪ ಮ ಮ ಪ ಪ ಪ ಮ ಪ ಸ ನಿ ದ ಪ ಮ ಗ ರಿ ಗ ಸ.
ಇದು ಶ್ರೀ ಕ್ಷೇತ್ರ dharmasthala ದ ಹೂವಿನ ಅಲಂಕಾರದ ವಿಶೇಷ. ಆದಿತ್ಯ ಶೆಟ್ಟಿ ಬಳಂಜ ಜೊತೆಗೆ damodardondole, Suddi News, dharmasthala.